ನಮಸ್ಕಾರ, ನಾನು ಡಾಕ್ಟರ್ ಕೆ ನಡಿಗ ಅಡೂರು. ಅಡೂರು ವಾಸಿಯಾಗಿದ್ದರು ನಾನು ಬ್ಯಾಂಗ್ಳೂರಲ್ಲಿ ಈಗ ನಲವತ್ತೈದು ವರ್ಷ ಆಯಿತು. ಆದರೂ ಈ ದೇವಾಲಯ ನನ್ನ ಕೈ ಬೀಸಿ ಯಾವತ್ತು ಬಾ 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 ಅಂತ ಹೇಳುವಾಗೆ ಕರೀತಾ ಇದೆ. ಮೊನ್ನೆನಷ್ಟೇ ಎಲ್ಲ ಕ್ಷೇತ್ರ ದೇವಸ್ಥಾನಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ನಾನು ತಂತ್ರಿತರ ಹೊತ್ತಿಗೆ ಹೋಗಿದ್ದೆ. ಈಗ ಮೊನ್ನೆ ತಾನೇ ಇವತ್ತು ಬಂದೆ ನಾನು. ಇನ್ನು ದೇವಾಲಯದ ಬಗ್ಗೆ ಹೇಳಿದರೆ ತುಂಬ ದೊಡ್ಡ ಐತಿಹ್ಯ ಇದೆ. ಮಾಯಿಪ್ಪಾಡಿ ಅರಸರಿಗೆ ಸೇರಿದಂಥ ದೇವಸ್ಥಾನ ಇದೆ. ಇವಾಗ ಕಮಿಟಿ ಇದೆ ಹಾಗೂ ಸೇವಾ ಕಮಿಟಿ ಇದೆ. ಅದು ಈ ದೇವಸ್ಥಾನವನ್ನು ಪುನರುತ್ಥಾನ ಮಾಡ್ತಾ ಇದೆ. ಇದರ ಪಾವಿತ್ರ್ಯತೆ ಹೇಳಿದ್ರೆ ಸುಮಾರು ವರ್ಷ ಹಿಂದೆ ಮಹಾಭಾರತದ ಆ ಸಮಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರ್ತಾನೆ, ನೋಡಿ ಮಹಾಭಾರತದಲ್ಲಿ ನಮಗೆ ಪಾಶುಪತಾಸ್ತ್ರದ ಅವಶ್ಯಕತೆ ಇದೆ ಅಂತ ಹೇಳುವಂಥ, ಅದು ತುಂಬ ಅಗತ್ಯ ಇದೆ. ಆದ ಕಾರಣ ನೀನು ಹೋಗಿ ಶಿವನನ್ನು ಮೆಚ್ಚಿಸಿ ಪಾಶುಪತ ಅಸ್ತ್ರವನ್ನು ಪಡ್ಕೊಳ್ಬೇಕು ಅಂತ ಕೇಳ್ತಾರೆ. ಆಗ ಶಿವನ ಜಾಗನೂ ತೋರಿಸ್ತಾರೆ, ಒಳ್ಳೆ ಅರಣ್ಯ ಪ್ರದೇಶದಲ್ಲಿ ಹೋಗಿ ವಾ ಇದು ನೀನು ಪ್ರಾರ್ಥನೆ ಮಾಡು, ಶಿವ ಒಲಿತಾನಂತ. ಅದೇ ನಮ್ಮ ಮೂಲಸ್ಥಾನ ಕೌಣಿಕಾನ ಏನಿದೆಯೋ ಆ ಜಾಗ ಅವರಿಗೆ ಪಾವಿತ್ರ ಜಾಗದ ಹಾಗೆ ಕಂಡಿತು. ಅಲ್ಲಿ ಬಂದು ಘೋರ ತಪಸ್ಸು ಕೂತ್ಕೊಂಡ್ಬಿಟ್ಟ ಕೌಣಿಕಾನದಲ್ಲಿ. ಆಗ ಶಿವನಿಗೆ ಅನಿಸ್ತು, ನಾನು ಇವನ್ನ ಪರೀಕ್ಷೆ ಮಾಡಬೇಕು, ಇವನು ಯೋಗ್ಯ ಹೌದಾ ಅಲ್ವಾ, ಪಾಶುಪತಾಸ್ತ್ರಗಳಿಗೆ ಪರೀಕ್ಷೆ ಮಾಡಬೇಕು ಅಂತ ಪಾರ್ವತಿ ಜೊತೆಗೂಡಿ ಬಂದ ಅಲ್ಲಿಗೆ. ಅಷ್ಟೊತ್ತಿಗೆ ಶಾಪ ವಿಮೋಚನೆಗೆ ಒಬ್ಬ ವಾನರ ಇದ್ದ ಅದೇ ಟೈಮಿಗೆ, ಅವನಿಗೆ ವಿಮೋಚನೆ ಕೊಡಬೇಕಾಗಿತ್ತು. ಅವನು ಹಂದಿ ರೂಪದಲ್ಲಿದ್ದಾಗ ಅಲ್ಲಿ ಹಂದಿ ರೂಪದಲ್ಲಿ ಇದ್ದುಕೊಂಡು ಅವನು ಶಿವ ಬೇಡ ಬೇಡನ ರೂಪದಲ್ಲಿ ಬಂದ, ಅವನ ಗಣಗಳೊಟ್ಟಿಗೆ ಬಂದ. ಇವನಿಗೆ ಹೇಗೆ ವಿಘ್ನ ತರು ಅಂತ ಹೇಳುವಾಗ ಹಂದಿಯನ್ನೇ ಮೂಲವಾಗಿಟ್ಕೊಂಡು ಹಂದಿಗೆ ಬಾಣ ಬಿಟ್ಟಾಗ ಅದು ಕಿರಿಚಿಕೊಂಡಾಗ ಆ ಅಸುರನಿಗೆ ಅಸುರಲ್ಲ ಅರ್ಜುನನಿಗೆ ತನ್ನ ತಪಸ್ಸಿಗೆ ಭಂಗ ಬಂದಾಗಾಯಿತು. ಅವನು ಎದ್ದುಬಿಟ್ಟು ಈ ಅಸುರನಿಗೆ ಬಾಣದ ಮೂಲಕ ಪ್ರತ್ಯುತ್ತರ ಕೊಟ್ಟವನ್ನ ವಧೆ ಮಾಡಲಿಕ್ಕೆ ನೋಡಿದ. ಅಷ್ಟೊತ್ತಿಗೆ ಶಿವನವನು ಅಟ್ಟಾಡಿಸ್ಕೊಂಡು ಬಂದ. ಪಂಜಳ ಅಂತ ಹೇಳುವ ಅಲ್ಲಿಗೆ ಪಂಜಳದಲ್ಲಿ ಬಂದಾಗ ಪಂಜಿ ಅಂತ ಹೇಳೋದು ಬಿದ್ದೋಯ್ತು. ಹಾಗೆ ಅವರಿಬ್ಬರೊಳಗೆ ಘೋರ ಘರ ಯುದ್ಧ ಆಗುತ್ತಾ ಇದೆ. ಅಲ್ಲಿ ಕೌಣಿಕನಿಂದ ಬಂದು ಬಂದು ಉರುಡಾಡಿಕೊಂಡು ಯುದ್ಧ ಮಾಡ್ಕೊಂಡು ಬಂದದ್ದೇ ಉರುಡಾಡಿದ ಊರು ಉರುಡೂರು. ಇವಾಗ ಅಂಚೆ ಉರುಡೂರು ಅಂತಿದೆ, ಆದರೆ ಅಡೂರು ಮಾತ್ರ ಸವಿದು ಹೋಗಿದೆ, ಅಡೂರು ಮಾತ್ರ ಉಳಿದಿದೆ, ಆದರೆ ಅಂಚೆ ಉರುಡೂರು ಅಂತಲೇ ಇದೆ. ಹಾಗೆ ತಪಸ್ಸು ಮಾಡಿಕೊಂಡು ಬ ಇಲ್ಲಿ ಬಂದಾಗ ಅವರಿಗೆ ಶಿವನಿಗೆ ಅನಿಸ್ತು, ಇವನು ಇನ್ನೂ ಹೇಗೆ ಪರೀಕ್ಷೆ ಮಾಡಲಿ ಅಂತ. ಆದರೆ ಅದಕ್ಕಿಂತ ಜಾಸ್ತಿ ಅರ್ಜುನನಿಗೆ ಯೋಚನೆ ಆಯಿತು, ಹೌದು ನಾನು ಮಾ ಎಷ್ಟೋ ಜನರ ಹತ್ರ ಯುದ್ಧ ಮಾಡಿದ್ದೀನಿ, ಯಾರಲ್ಲೂ ಸೋಲಿಲ್ಲ, ಈಗ ಒಬ್ಬ ವ್ಯಾ ಬೇಡನ ಹತ್ರ ನಾನು ಯುದ್ಧ ಮಾಡಿ ಸೋಲುದ ಸಾಧ್ಯನೇ ಇಲ್ಲ. ಆದರೆ ಯಾಕಿರ್ಬೋದು, ನನ್ನ ಭಗವಂತ ಶಿವ ಇದ್ದಾನೆ, ಅವನನ್ನು ಪ್ರಾರ್ಥಿಸಿ ನೋಡ್ತೀನಿ. ಇವತ್ತು ಮೂಲ ಕ್ಷೇತ್ರ ಕ್ಷೇತ್ರ ಅಡೂರು ಏನಿದೆಯೋ ಅದರಲ್ಲಿ ಒಂದು ಜಾಗದಲ್ಲಿ ಮಳಲ ಲಿಂಗ ಮಾಡಿ ಪ್ರಾರ್ಥಿಸ್ತಾನೆ. ಪ್ರಾರ್ಥನೆ ಮಾಡಿ ಈಗಲೇ ಅರ್ಜುನ ಕೊಳ ಅಂತ ಒಂದಿದೆ ಪಕ್ಕದಲ್ಲಿ, ಅಲ್ಲಿಂದ ನೀರು ತಗೊಂಡು ಬರ್ತಾನೆ. ನೀರು ತಗೊಂಡು ಬಂದು ಅಲ್ಲಿ ಅರ್ಚನೆ ಮಾಡ್ತಾನೆ. ಹೂವು ಪುಷ್ಪ ಬಿಲ್ವಾರ್ಚನೆ ಎಲ್ಲವನ್ನೂ ಹಾಕ್ತಾನೆ. ಆದರೆ ಹಾಕ್ತಾ ಇದ್ದಾಗೆ ನೋಡಿದರೆ ಅದೆಲ್ಲವೂ ಶಿವನ ಕುತ್ತಿಗೆಯಲ್ಲಿ ಹಾಕಿ ಕಾಣ್ತಾ ಇದೆ, ಎಲ್ಲವೂ ಶಿವನಿಗೆ ಅಲಂಕಾರವಾಗಿ ಭೂಷಣವಾಗುತ್ತೆ. ಆಗ ಅರ್ಜುನನಿಗೆ ಗೊತ್ತಾಯಿತು, ನಾನು ಇಷ್ಟು ಹೊತ್ತು ಯುದ್ಧ ಮಾಡಿದ್ದು ಯಾರು ಬೇಡನ ಹತ್ರ ಅಲ್ಲ, ಶಿವನ ಹತ್ರ ಯುದ್ಧ ಮಾಡಿದ್ದೀನಿ ಅಂತ ತಪ್ಪಾಯಿತು ಅಂತ ಕ್ಷಮಿಸಿ ಅಂತಾನೆ. ಶಿವನು ಅವನನ್ನು ಕ್ಷಮಿಸಿ ಅವನಿಗೆ ಅಲ್ಲಿ ಪಾಶುಪತಾಸ್ತ್ರ ಕೊಡ್ತಾನೆ. ಹಾಗೆ ಪಾರ್ವತಿ ಸಮೇತ ಅಂಜನಾಸ್ತ್ರ ಕೊಟ್ಟು ಅವನಿಗೆ ಮುಂದಿನ ಯುದ್ಧಕ್ಕೆ ಅನುಕೂಲ ಆಗಲಿ ಅಂತ ಹೇಳುವಾಗೆ ಹಾರೈಸಿದರು. ಅಲ್ಲಿ ಆಗ ಮಳಲಿಂಗ ಏನು ಸ್ಥಾಪನೆ ಮಾಡಿದಾರೋ ಅದು ಇವತ್ತಿಗೂ ಅದು ಹಾಗೇ ಇದೆ. ಆದರೆ ಮರಳು ಬೇರೆ ಇದರಿಂದ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ಅದಕ್ಕೆ ಕವಚ, ರಕ್ಷಾ ಕವಚ ಇವತ್ತಿಗೂ ಇದೆ ಅದು. ಅಲ್ಲಿ ಅದಕ್ಕೆ ಪೂಜೆ ಆಗ್ತಾ ಇದೆ. ಆಗ ಆ ಟೈಮ್ನಲ್ಲಿ ಹಿಂದುಳಿದ ವರ್ಗ ಯಾರು ಬಂದು ನೋಡಿದಾಗ ಹೀಗೆ ಆಗ್ತಾ ಇದೆ ಅಂತ. ಹಾಗೆ ಸುತ್ತ ಬಾರಿ ತಾಯರು ಮತ್ತೊಬ್ಬರನ್ನು ಕರೆದು ಹೇಳುವಾಗ ಇದಕ್ಕಿಲ್ಲ ಪೂಜೆ ಆಗಬೇಕು ಅಂತ ಹೇಳುವಾಗ ಪೂಜೆ ವ್ಯವಸ್ಥೆ ಮಾಡಿದರು. ಹಾಗೆ ಆಗಿದ್ದು ಸಣ್ಣ ದೇವಸ್ಥಾನ, ಒಂದು ಸಣ್ಣ ರೀತಿಯ ದೇವಸ್ಥಾನ ಚೆನ್ನಾಗಿ ಮಾಡಿದರು. ಆ ದೇವಸ್ಥಾನಕ್ಕೆ ಸುಮಾರು ವರ್ಷದ ನಂತರ ಸಿಡಿಲು ಬಡದೆಲ್ಲ ಸ್ವಲ್ಪ ತೊಂದರೆ ಬಂತು. ಮೂರು ಅಂತಸ್ತಿನ ದೇವಸ್ಥಾನ ಈ ಮಧೂರು ಹೀಗೆ ಕೆಲವು ಕಡೆ ಇದೆ. ಆದರೆ ಇಷ್ಟು ವಿಶಾಲವಾದ ಇಷ್ಟು ದೊಡ್ಡದಾದ ದೇವಸ್ಥಾನ ಇಲ್ಲಿ ಸುತ್ತಮುತ್ತ ಎಲ್ಲಿಯೂ ಇಲ್ಲ. ಅಡೂರು, ಮಧೂರು, ಕಾವು ಕಣಿಯಾರದ್ದು ಸೀಮೆ ದೇವಸ್ಥಾನಗಳು. ಆದರೆ ಹೆಚ್ಚಿನ ವಿಸ್ತಾರವಾದ ಉಳ್ಳದ್ದು ಮೂರು ಅಂತಸ್ತಿದ್ದು ದೇವಸ್ಥಾನ ಇದು. ಸುಮಾರು ಹನ್ನೆರಡು ವರ್ಷ ಹಿಂದ್ಗಡೆ ಒಂದು ಸರ್ತಿ ಆಗ ಇದೇ ರೀತಿ ಇಲ್ಲಿಗೆ ಹೋಗುವಂಥ ಒಂದು ಪ್ರಮೇಯ ಬಂತು. ಯಾಕಂದರೆ ಆಗ ನಾಲ್ಕುನೂರು ವರ್ಷ ಆ ಜಾಗಕ್ಕೆ, ಪುಣ್ಯ ಜಾಗಕ್ಕೆ ಹೋಗಲಿಲ್ಲ ರಕ್ತೇಶ್ವರಿ ನಿಂತಂಥ ಕೌಡಿನ ಜಾ ಕೌಡಿಂಕಾನಕ್ಕೆ. ಇಲ್ಲಿ ಮೂಲ ರಕ್ತೇಶ್ವರಿ ಅಂದರೆ ಪಾರ್ವತಿ, ಅವರು ಆ ಟೈಮಲ್ಲಿ ಮೂಲ ಸ್ಥಾನ ಅಂತ ಹೇಳ್ತೀವಿ ನಾವು. ಆ ಜಾಗಕ್ಕೆ ಹೋಗೋದು ನಾಲ್ಕುನೂರು ವರ್ಷ ಆಯಿತು. ನಾಲ್ಕುನೂರು ವರ್ಷ ಯಾಕೆ ಅಂತ ಕೇಳ್ಬೋದು. ನಾಲ್ಕುನೂರು ವರ್ಷ ಹಿಂದೆ ಒಂದು ಸರ್ತಿ ಜಾತ್ರೆ ಕಳೆದಾಗ ಹನ್ನೆರಡು ವರ್ಷಕ್ಕೊಮ್ಮೆ ಹೋಗೋದು. ಅವರು ಇದು ತಂತ್ರಿಗಳು ಹೋದ್ರು ಅಲ್ಲಿಗೆ ಎಲ್ಲರ ಜೊತೆ. ವಾಪಸ್ ಬರುವಾಗ ತಟ್ಟೆ ಮರೆತು ಬಂದರು. ಆ ತಟ್ಟೆ ತರ್ತೀನಿ ಅಂತ ಹೋದಾಗ ಅಲ್ಲಿ ಶಿವಪಾರ್ವತಿಯರು ಉಯ್ಯಾಲೆಯಲ್ಲಿ ಉಯ್ಯಾಲೆ ಆಡ್ತಾ ಇದ್ರು ಖುಷಿಯಲ್ಲಿ, ಯಾಕಂದರೆ ಜನರ ಸೇವೆ ತಗೊಂಡಿದ್ದೀನಿ ಅಂತ. ಆಗ ವಾಪಸ್ ಇವರು ಬಂದದ್ದು ನೋಡಿ, ನೀನು ಬರುವ ಹಾಗಿರಲಿಲ್ಲ, ಬಂದಿದ್ಯಾ, ಬಂದದನ್ನು ಯಾರಿಗೂ ಹೇಳಬೇಡ, ಹೇಳಿದ್ರೆ ನಿನ್ನ ದಿನ ಮುಗೀತದೆ ಅಂತ ಹೇಳಿದ್ರು. ಆಯ್ತು ಅಂತ ವಾಪಸ್ ಬಂದರು. ಬಂದಾಗ ಹನ್ನೆರಡು ವರ್ಷ ನಂತರ ಜಾತ್ರೆಗೆ ಹೊರಟಿದ್ದಾರೆ. ಆ ಒಂದು ದಿನ ಹನ್ನೆರಡು ವರ್ಷ ದೇವರ ಲೀಲಾ ಜಾಲ. ಅಷ್ಟೊತ್ತಿಗೆ ಎಲ್ಲರೂ ಕೇಳಿದರು, ಏನು ಏನು ಏನಾಯಿತು ಅಂತ. ಯಾರಿಗೂ ಉತ್ತರ ಕೊಟ್ಟಿಲ್ಲ. ಆದರೆ ಹೆಂಡತಿ ಬಲವಂತ ಮಾಡಿದ ಕಾರಣ ಹೇಳಬೇಕಾಯ್ತು. ಆನಂತರ ಶಿವನ ಹೇಳಿದರೆ ನಿನ್ನ ದಿನ ಮುಗೀತು ಅಂತ ಹೇಳಿದಾಗ ಅಲ್ಲಿಗೆ ಬಂತೀನಿ. ಆ ಕಾರಣದಿಂದ ನಿಂತದ್ದು ಮತ್ತೆ ಶುರುವಾದ್ದು ಹನ್ನೆರಡು ವರ್ಷದ ಹಿಂದೆ. ಪ್ರತಿ ಪ್ರಶ್ನೆ ಕೇಳುವಾಗಲೂ ಅಲ್ಲಿಗೆ ಹೋದ್ರೆಲ್ಲ ನಿಮಗೆ ಸರಿ ಹೋಗುತ್ತೆ ಅಂತ. ಹನ್ನೆರಡು ವರ್ಷ ಹಿಂದೆ ಫುಲ್ ರಿನೋವೇಷನ್ ಆಯಿತು ದೇವಸ್ಥಾನದ, ಬ್ರಹ್ಮಕಲಶ ಆಯಿತು. ಬ್ರಹ್ಮಕಲಶ ಅಂದರೆ ಏನಂತೀರ? ಅಡೂರು ಅಂದರೆ ಇಷ್ಟೊಂದು ವಿಲೇಜ್ ಅಂತ ಹೇಳ್ತಾರೆ. ವಿಲೇಜ್ ಅಲ್ಲ, ಇವತ್ತು ಸುಮಾರು ಒಂದು ಕಿಲೋಮೀಟರ್ ಸುತ್ತಳತೆಯಿಂದ ಎಲ್ಲ ಕಡೆಯಿಂದ ಜಲ ಜನ ಬರೋರು ಜನ ಕ್ಯೂ. ದೇವರ ದರ್ಶನಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಿಲ್ಲ. ಬಂದವರಿಗೆ ಊಟ, ಉಪಚಾರ, ಸಾಂಸ್ಕೃತಿಕ ಕಾರ್ಯಕ್ರಮ ಏನು ದೊಡ್ಡ ದೊಡ್ಡ ಇದಾಕಿ ಭಾಳ ಜೋಡದಾಗಿ ಮಾಡಿದರು. ಭಾಳ ಚೆನ್ನಾಗಿ ಬಂತು. ಆವತ್ತು ಕವಣಿಕಾನ ಯಾತ್ರೆಗೆ ಸುಮಾರು ಎಪ್ಪತ್ತು ಜನ ಇದ್ದರು ಶುರುವಿನ ಬಾರಿ. ಅದು ತುಂಬ ಚೆನ್ನಾಗಿ ಹೋಗಿ ಬಂದರು. ಏನು ಪ್ರಶ್ನೆಗಳು ಕಂಡಿದ್ದು ಅದೇ ರೀತಿ ಹೋಗಿ ಮಾಡಿ ಮೃತ್ತಿಕೆಯನ್ನು ತಗೊಂಡು ಬಂದರು. ದೇವರಿಗೆ ಮೃತ್ತಿಕೆ ಹಾಕಿ ತೆಗೆಯುವಾಗ ಅದರೊಳಗೆ ಒಂದು ಗಂಟಾನ ಅದರೊಳಗೆ ಸಿಕ್ತು. ಅದು ಚೆಕ್ ಮಾಡೋದು ಸುಮಾರು ನಾಲ್ಕು ವರ್ಷ ನಾಲ್ಕುನೂರು ಹಿಂದಿದ್ದು. ಏನು ಹೇಳ್ತಾ ಇದ್ರು ಅದಕ್ಕೊಂದು ಸಾಕ್ಷಿ ಇದ್ದಾಗೆ ಇತ್ತು. ಅದು ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಆ ಚಿತ್ರವನ್ನು ನಾನು ನೋಡಿದ್ದೀನಿ. ಇನ್ನು ನಾನು ಅಡಿಗ ಅಂತ ಹೇಳಿದರೆ ದೇವಸ್ಥಾನದ ಪೂಜೆ ಸಂಬಂಧಪಟ್ಟವರು. ಇವತ್ತಿಗೂ ವರ್ಷಕ್ಕೆ ಒಂದು ದಿವಸ ನಾನು ದೇವರಿಗೆ ಪೂಜೆ ಮಾಡ್ತಾ ಇರ್ತೀನಿ. ಈಗ ಹನ್ನೆರಡು ವರ್ಷ ಮರುಕಳಿಸಿದೆ. ಮತ್ತೆ ಕೌಣಿಕನ ಯಾತ್ರೆಯ ಒಂದು ಕನಸು ಕಟ್ಟಿದ್ದಾರೆ. ಸು ಇದು ಸುತ್ತ ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಸುಮಾರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಜೀರ್ಣೋದ್ಧಾರ ಆಗಿದೆ. ಆದರೂ ರಕ್ತೇಶ್ವರ.
ಒಂದು ಇಲ್ಲಿಂದ ಕೌಡಿಂಕನಕ್ಕೆ ಸುಮಾರು ಆರು ಕಿಲೋಮೀಟರ್ ಇದೆ.
ಎಷ್ಟು ಕಿಲೋಮೀಟರ್ ಸರ್ ಇಲ್ಲಿಂದ ಕೌಂಟ್? ಅದು ಹೋಗುವ ಪದ್ಧತಿ ಹೋಗುವ ಪದ್ಧತಿಗಳು ಹೇಗಿರ್ತದೆ?
ಬೆಳಗ್ಗೆ ಒಂದು ಮೂರುವರೆ ಗಂಟೆ ಅದೇ ಹೋಗಬೇಕಿದ್ರೆ ಮೊದಲು ನಲವತ್ತು ದಿನ ತಂತ್ರಿವರ್ಯರು ದೇವಸ್ಥಾನದಲ್ಲೇ ಇರಬೇಕು ಅಂತ ಇತ್ತು. ಅವರು ಮತ್ತು ಮಲೆಕುಡಿಯ ವ್ರತ ಮಾಡ್ಕೊಂಡಿರಬೇಕು ಅಂತಿತ್ತು.
ಯಾವ ತಂತ್ರಿಗಳು?
ಬಟ್ ಹೌದು, ಕುಂಟಾರು ತಂತ್ರಿಗಳು, ವಾಸ್ತವ ತಂತ್ರಿಗಳು ಹಾಗೂ ಇನ್ನೊಬ್ಬರು ಅವರ ತಂತ್ರಿಗಳು ಅವರು ಬರ್ತಾಯಿದ್ರು.
ಕುಂಟಾರು ತಂತ್ರಿಗಳು.
ಮುಖ್ಯವಾಗಿ ನಮಗೆ ವಾಸ್ತವ ತಂತ್ರಿಗಳು. ಹಾಗೆ ವ್ರತ ಮಾಡಿಕೊಂಡು ಮಲೆಕುಡಿಯ ಅಂತ ಒಬ್ಬ ದಾರಿ ತೋರಿಸ್ಲಿಕ್ಕೆ ಅಂತ ಒಬ್ಬ ಇರ್ತಾ ಇದ್ದ. ಹಾಗೆ ಅವರಿಬ್ಬರು ಒಂದು ಇಲ್ಲಿ ಚೌಡೇಶ್ವರಿ ಪಾದ ಅಂತ ಇದೆ, ಅಲ್ಲಿವರೆಗೆ ಮಾತ್ರ ಅವರು ಹೋಗ್ಬೋದು. ಅದಕ್ಕೆ ಈಚೆ ಒಂದು ಒಂದೂವರೆ ಕಿಲೋಮೀಟರ್ ಇರ್ಬೋದು. ಅಲ್ಲಿಗೆ ತಂತ್ರಿವರ್ಯರು ಹೋಗ್ತಾರೆ. ಆ ಪಾದೆಯಲ್ಲಿ ಸಾವಿರ ಎಳನೀರಿನ ಅಭಿಷೇಕಗಳು ಆ ರಕ್ತೇಶ್ವರಿಗೆ ಸಲ್ಲಿಸ್ತಾರೆ. ಅಲ್ಲಿವರೆಗೆ ಮಾತ್ರ ಹೋದವರ ಜೊತೆಗೆ ಹೋಗ್ಬೋದು. ಅಲ್ಲಿಂದ ಆಚೆಗೆ ಅವರೇ ಹೋಗಿ ಸುಮಾರು ಒಂದೂವರೆ ಗಂಟೆಯಲ್ಲಿ ಹೋಗಿ ಪೂಜೆ ಮಾಡಿ ಆ ಆ ಕ್ಷೇತ್ರದ ಜಾಗದಲ್ಲಿ ಪೂಜೆ ಮಾಡಿ ವಾಪಸ್ ಬಂದ ನಂತರ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದಾಗ ಆ ಮೃತ್ತಿಗೆಯನ್ನು ದೇವರ ಪಾದಕ್ಕಿಟ್ಟು ಪೂಜೆ ಮಾಡ್ತಾರೆ. ಅದಕ್ಕೆ ಮತ್ತೆ ಮರುಚೈತನ್ಯ ಅಂತ ಹೇಳ್ತೀವಿ. ಆ ಮೃತ್ತಿಗೆಯನ್ನು ಅಲ್ಲಿ ಕೂರಿಸಿದ್ರೆ ದೇವರಿಗೆ ಅಲ್ಲಿ ಮರುಚೈತನ್ಯ ಬರುತ್ತೆ ಅಂತ. ಅದಕ್ಕಾಗಿ ಈ ಯಾತ್ರೆ ಅಂತ ಹೇಳುವಂಥದ್ದೊಂದು ಪ್ರಚಲಿತ. ಪೂಜೆ ಮಾಡಿದ ನಂತರ ಆಯರ್ಕೊಡ ಜಾತ್ರೆ ಅಂತೀವಿ. ಸಾವಿರ ಕೊಡಪನ ನೀರು ಹಾಕೋದು ಸಂಕ್ರಾಂತಿ ಲೆಕ್ಕದಲ್ಲಿ. ಇದು ಅಲ್ಲಿಗೆ ಹೋಗದಿದ್ದರೂ ಪ್ರತಿ ವರ್ಷ ನಡೀತಾ ಇದೆ. ಆ ನೀರು ಹಾಕುವಂಥದ್ದು ಎಲ್ಲಿ ಅಂದರೆ ಅರ್ಜುನ ಕೊಳ ಅಂತ ಇದೆ. ಅವತ್ತೆಲ್ಲಿ ನೀರು ತಂದು ಅರ್ಚನೆ ಮಾಡಿದ್ನೋ ಅದು ಇವತ್ತು ಅದರ ಪಕ್ಕದಲ್ಲಿ ದೊಡ್ಡ ತೋಡು ಹರಿದು ಹೋಗುತ್ತೆ. ಬೇಸಿಗೆಯಲ್ಲಿ ಒಂದಿಷ್ಟು ನೀರು ಸಿಗಲ್ಲ. ಈ ಕೊಳದಲ್ಲಿ ಉಂಟಲ್ಲ ನೀರು ಒಂದೇ ರೀತಿ ನಿಂತ್ಕೊಂಡಿರುತ್ತೆ. ಅದು ಏನು ಹೆಚ್ಚು ಕಮ್ಮಿ ಆಗೋಲ್ಲ. ನೀವು ಸಾವಿರ ಕೊಡಪನ ತೆಗಿತಾರೆ, ಒಂದಿಷ್ಟು ಕಮ್ಮಿ ಆಗೋದಿಲ್ಲ. ಅದು ಕ್ಷೇತ್ರದ ಮಹಾತ್ಮೆ. ಹಾಗೆ ಆಗಿ ಇವತ್ತೀಗ ಆಗ್ತಾ ಇದೆ. ಇವತ್ತು ಆ ಒಂದು ಉತ್ತಮ ಸನ್ನಿವೇಶದಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಮೂ ಎರಡೂವರೆಗೆ ಎಲ್ಲರೂ ಬಂದಿದ್ದಾರೆ. ನಾವೇನೋ ಒಂದು ಸಾವಿರ ಒಂದೂವರೆ ಸಾವಿರ ಜನ ಇರ್ಬೋದು ಅಂತ ಎನಿಸಿದ್ವು. ಆದರೂ ಲೆಕ್ಕ ಹಾಕಲಿಲ್ಲ. ಕಣ್ಣಳತೆಯಲ್ಲಿ ನೋಡಿದರೆ ಸುಮಾರು ಮೂರು ಸಾವಿರ ಜನ ವ್ರತ ಮಾಡಿಕೊಂಡು ಬಂದು ತಂತ್ರಿಗಳ ಪಾರ್ಶ್ವ ತಂತ್ರಿಗಳ ನೇತೃತ್ವದಲ್ಲಿ ಇನ್ನೊಬ್ಬರವರ ಸೋದರ ಅವರ ಜೊತೆಗೂಡಿಕೊಂಡು ಎದುರುಗಡೆ ಧ್ವಜದ ಎದುರುಗಡೆ ಪ್ರಾರ್ಥನೆ ಮಾಡಿಕೊಂಡು, ಅದೇ ಒಂದು ಕ್ರಮ ಇದೆ ಹೋಗುವಂಥ ಬಾಗಿಲು, ಆ ಬಾಗಿಲು ಮೂಲಕ ಸೀದಾ ಅಲ್ಲಿವರೆಗೆ ಹೋಗಿ ಬೆಳಗ್ಗೆ ಸುಮಾರು ಆರೂವರೆ ಅಲ್ಲಿಗೆ ಮುಟ್ಟಿದ್ದಾರೆ. ಆರೂವರೆ ಏಳು ಗಂಟೆಗೆ ಅಲ್ಲಿ ಪಾದೆಯಲ್ಲಿ ಮಾಡುವಂಥ ಕೆಲಸಗಳೆಲ್ಲ ಮಾಡಿ ಆನಂತರ ತಂತ್ರಿಗಳು ಒಂದೂವರೆ ಗಂಟೆ ತಗೊಳ್ಳುತ್ತೆ. ಸುಮಾರು ಹತ್ತು ಗಂಟೆಗೆ ವಾಪಸ್ ಬರ್ತಾರೆ. ಹನ್ನೆರಡು ಕಾಲಕ್ಕೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದು ಮೃತ್ಯು ಅದಕ್ಕೆ ಸಂಬಂಧಪಟ್ಟಂಥ ಪೂಜೆಗಳೆಲ್ಲ ಆಗ್ತಾ ಇತ್ತು. ಈಗೊಂದು ಪೂಜೆ ಎಲ್ಲ ಆಯಿತು, ಆಯರ್ಕೊಡೆ ಉತ್ಸವನೂ ಆಯಿತು, ಅಂದರೆ ನೀರು ಹಾಕುವಂಥದ್ದು ಆಯಿತು. ಈಗ ಈ ಹೊತ್ತಿನಲ್ಲಿ ಪೂಜೆ ಆಗ್ತಾ ಇದೆ. ಇವತ್ತು ಸಂಜೆ ಮಕರ ಸಂಕ್ರಾಂತಿ ಪ್ರಯುಕ್ತ ಉತ್ಸವ ಇರುತ್ತೆ ಸಂಜೆ ಒಳಾಂಗಣದಲ್ಲಿ ಮಾತ್ರ. ಈ ಕ್ಷೇತ್ರದಲ್ಲಿ ಕಂಡಷ್ಟು ದೊಡ್ಡ ಪ್ರಾಂಗಣ ನಾನು ಎಲ್ಲಿಯೂ ನೋಡಲಿಲ್ಲ. ಇದ್ರೆ ಮಧೂರಲ್ಲಿದೆ. ಮಧೂರಲ್ಲಿ ಏನಂದರೆ ಆ ಜಾಗದಲ್ಲಿ ಸಣ್ಣ ಸಣ್ಣ ಗುಡಿಗಳೆಲ್ಲ ಸೇರ್ಲಿಕ್ಕೆ ಹೋಗಿ ಜಾಗ ಕಮ್ಮಿ ಇದೆ. ಆದರೆ ಪಾವಿತ್ರ್ಯತೆಯಲ್ಲಾಗಿ ದೇವಾಲಯ ಏನು ಕಮ್ಮಿ ಇಲ್ಲ. ಅಡೂರು ಮಧೂರು ಕಾವು ಕಣಿಯಾರು ಅಂತ ನಾವು ಹೇಳುವಂಥದ್ದು. ಅವನು ಕಬ್ಬಿನ ಅಳತೆ ಇಟ್ಕೊಂಡು ಮಾಡಿದವನು. ಒಂದೆಷ್ಟು ಕಬ್ಬಿನ ಅಳತೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಇದಕ್ಕಿಂತ ಬಾಕಿ ಮಧೂರಿನ ದೇವಸ್ಥಾನ ಕಮ್ಮಿ. ಆಯ ಇರ್ಬೋದು, ಗೋಪುರ ಇರ್ಬೋದು, ಮಧೂರು ಇದಕ್ಕೂ ಸಾಮ್ಯ. ಇದರ ವಿಶೇಷ ಏನಂದರೆ ಮಾರ್ಚ್ ತಿಂಗಳಲ್ಲಿ ಅಲ್ಲಿಯೂ ಬ್ರಹ್ಮಕಲಶ ಆಗ್ತಾ ಇದೆ. ಅದು ವಿಶೇಷ. ಕ್ಷೇ ಭಕ್ತಾದಿಗಳಲ್ಲಿ ವಿನಂತಿ ಏನಂದರೆ, ಅಲ್ಲಿಯ ಕ್ಷೇತ್ರಕ್ಕೂ ಮಧೂರು ನಮ್ಮ ಸೀಮೆಯ ಪ್ರಸಿದ್ಧ ದೇವಸ್ಥಾನದು, ಆ ಬ್ರಹ್ಮಕಲಶಕ್ಕೂ ಎಲ್ಲರೂ ಹೋಗಿ, ಇಲ್ಲಿಯ ಇವತ್ತಿನ ಕಾರ್ಯಕ್ರಮಕ್ಕೂ ಎಲ್ಲರ ಜೊತೆಯಾಗಿದ್ದಾರೆ.
ಭಕ್ತಾದಿಗಳಲ್ಲಿ ನಿಮಗೆ.
ಸಂಜೆ ಜಾತ್ರೆ ಇದೆ, ಜಾತ್ರೆಗೂ ಬನ್ನಿ. ಇಷ್ಟೇ ಅಲ್ಲ, ಇನ್ನು ಮುಂದೆ ನಮಗೆ ವಿಷ್ಣುವಿನ ಗುಡಿ ರೆಡಿಯಾಗಿದೆ, ಗಣಪತಿನ ಗುಡಿನೂ ರೆಡಿ ಆಗ್ತಾ ಇದೆ. ಇದು ಸಾಧ್ಯ ಆದರೆ ಜಾತ್ರೆ ಮೊದಲು ಮಾಡಬೇಕು ಅಂತ ಒಂದಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬ್ರಹ್ಮಕಲಶ ಮಾಡಬೇಕು ಅಂತಿದ್ದಾರೆ. ಸುಮಾರು ಇನ್ನು ಕೆಲಸ ನಮ್ಮ ನೋಡುವರ ಕಣ್ಣಿಗೆ ಸುಮಾರು ಕೆಲಸ ಕಾಣುತ್ತೆ, ಆದರೆ ಗೊತ್ತಿದ್ದವರಿಗೆ ಇದರ ಮೂರು ಪಾಲು ಕೆಲಸ ಇನ್ನೂ ಬಾಕಿ ಇದೆ. ಇದೆಲ್ಲವನ್ನು ಪೂರೈಸಲಿಕ್ಕೆ ಭಕ್ತಾದಿಗಳು ಅವರೇ ಕಾರಣ. ಯಾಕಂದರೆ ಮಾಧ್ಯಮದವರ ಪ್ರಚಾರ, ಮಾಧ್ಯಮದವರು ಇಲ್ಲದಿದ್ದರೆ ಇವತ್ತು ಯಾವುದೂ ಇಲ್ಲ. ಡಿಜಿಟಲ್ ಯುಗ ಅಂತ ಹೇಳ್ತೀವಿ. ಬಹಳಷ್ಟು ಪ್ರಚಾರ ಕೊಟ್ಟರು, ಲೈವ್ ಕೊಟ್ಟರು. ಅದರಿಂದ ಕ್ಷೇತ್ರದಲ್ಲಿ ನಾನು ಇದೇ ಕ್ಷೇತ್ರ ಆದರೂ ನನಗೆ ಹಾರ್ಡ್ಲಿ ಟೆನ್ ಪರ್ಸೆಂಟ್ ಮಾತ್ರ ಪರಿಚಯದವರು ಕಾಣ್ತಾ ಇದ್ದಾರೆ. ಅಂದರೆ ಅನ್ನೋದು ಇದು ಕ್ಷೇತ್ರಕ್ಕೆ ಮಾತ್ರ ಉಳಿದಿಲ್ಲ, ಈ ಕ್ಷೇತ್ರ ವಿಸ್ತಾರವಾಗಿದೆ. ಸೀಮೆಯ ಎಲ್ಲ ಜನರಿಗಲ್ಲದೆ ವಿದೇಶ ಹೊರದೇಶದಲ್ಲಿದ್ದವರು ಬಂದಿದ್ದಾರೆ. ವಿಶೇಷವಾಗಿ ಇಲ್ಲಿ ಬ್ಯಾಂಗ್ಳೂರು ನೆಲೆಸಿದವರು, ನಾನು ಅಲ್ಲಿಂದಲೂ ಬಹಳಷ್ಟು ಮಂದಿ ಬಂದಿದ್ದಾರೆ. ಕಾರಣ ಇಷ್ಟೇ, ಆ ಶಿವ ಎಲ್ರಿಗೂ ಒಲಿತಾನೆ. ಅವನ ಶುಭ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಎಲ್ರಿಗೂ ಆಶೀರ್ವಾದ ಮಾಡಿದ್ದಾನೆ. ಅದನ್ನು ಪೂರೈಸಲಿಕ್ಕೆ ಜನಗಳು ಬಂದಿದ್ದಾರೆ. ಆದರೆ ಇಲ್ಲಿ ಏನಂದರೆ ಮುಂದೆ ಇನ್ನೂ ಆರ್ಥಿಕ ಸಮಸ್ಯೆ ಇನ್ನೂ ಇದೆ. ಯಾಕಂದರೆ ಇದು ಕೋಟಿಗಟ್ಟಲೆಯಲ್ಲಿ ಆಗುವಂಥದ್ದು. ಪ್ರತಿಯೊಬ್ಬರಿಗೂ ಒಂದೊಂದು ಸೇವೆ ಅಂತ ಕೊಟ್ಟ ಕಾರಣ ಒಬ್ಬೊಬ್ಬರೇ ಐವತ್ತು ಅರವತ್ತು ಲಕ್ಷ ಎಲ್ಲ ಕೊಟ್ಟಿದ್ದಾರೆ. ಆದರೂ ಇನ್ನು ದೊಡ್ಡ ಗೋಪುರ ಬಾಕಿ ಇದೆ, ಹಾಗೂ ಹಾಸುಕಲ್ಲು ಬಾಕಿ ಇದೆ, ಕೆಲವು ಗುಡಿ ಬಾಕಿ ಇದೆ. ಇದಕ್ಕೂ ಎಲ್ಲ ವ್ಯವಸ್ಥೆ ಆಗಿದೆ. ಎಲ್ಲವನ್ನು ಸಾಂಗವಾಗಿ ಮಹಾಲಿಂಗೇಶ್ವರ ನಡೆಸಿಕೊಡ್ತಾನೆ ಅಂತ ಹೇಳುವಂಥ ನಂಬಿಕೆ ನಮಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಹೇಳ್ತೀನಿ ನಾನು. ಈ ಕ್ಷೇತ್ರದ ಯಾವುದೇ ಕೆಲಸಕ್ಕೂ ನಾವು ಕೂಗಿ ಕೂಲಿ ಕೊಟ್ಟು ಮಾಡೋದಿಲ್ಲ. ಪ್ರಾದೇಶಿಕ ಅಂತ ಸುಮಾರು ಹತ್ತಿಪ್ಪತ್ತು ಪ್ರಾದೇಶಿಕ ಸುತ್ತಮುತ್ತಲದು ಅಲ್ಲೇ ವಾಲಂಟಿಯರ್ ಟೀಮ್ ಮಾಡ್ತಾರೆ. ಬೆಳಗ್ಗೆ ಒಂದು ಟೀಮು, ಶುಚಿತ್ವ ಮತ್ತೊಂದು ಅಂತ ಅವರವರು ಅವರವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆದ ಕಾರಣ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸೇವಾ ಸಮಿತಿ ತುಂಬ ಕೆಲಸ ಮಾಡಿದ್ದಾರೆ. ಅದರ ಪರಿಣಾಮ ಗೊತ್ತಾಗ್ತಾ ಇದೆ, ಉತ್ಸವ ಚೆನ್ನಾಗಿ ಆಗ್ತಾ ಇದೆ. ಅದು ಹೆಚ್ಚಾಗಿ ಮೀಡಿಯಾದವರ ಸಹಕಾರ ಇದ್ದೇ ಇರುತ್ತೆ. ಇಂಥ ಉತ್ಸವ ನಡೀತಾ ಇರಲಿ, ಮೀಡಿಯಾದವರ ಸಹಕಾರ ಇರಲಿ, ಹಾಗೂ ಭಕ್ತಾದಿಗಳು ಬರ್ತಾ ಇರಲಿ. ಆ ಮೂಲಕ ಶ್ರೀ ಮಹಾಲಿಂಗೇಶ್ವರ ದೇವರು ಎಲ್ಲರ ಮನ ತಣಿಸಲಿ, ಬೇಡಿದ್ದನ್ನೆಲ್ಲ ಕೊಡುವಂತಾಗಲಿ ಅಂತ ನಮ್ಮೆಲ್ಲರ ಹಾರೈಕೆ. ನಮಸ್ಕಾರ. ನಾನು ಕೆ ನಡಿಗ.